ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸ್ನೇಹಿತರೆ, ಇವತ್ತಿನ ವಿಷಯ ಕಾನ್ಸೆಪ್ಟ್ ಹೇಳೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಯಾರು ಮೊದಲು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ ನೋಡಿ, ಡಾಕ್ಯುಮೆಂಟ್ verification ನಡೀತಾ ಇದೆ ಕೆ ಎಸ್ ಆರ್ ಟಿ ಸಿದು. ಒಳ್ಳೆ ವಿಚಾರ. ಇದ್ರ ಮಧ್ಯೆ ನಿಮ್ಗೆ ಏನು ಖುಷಿ ವಿಚಾರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದೇ ಜೂನ್ ಹದಿನಾರು ಹದಿನೇಳರಿಂದ ಆಲ್ಮೋಸ್ಟ್ ಟ್ರ್ಯಾಕು ಸ್ಟಾರ್ಟ್ ಆಗ್ತಾ ಇದೆ ಕೆ ಎಸ್ ಆರ್ ಟಿ ಸಿದು. ನಿಮ್ಮದು ಡಾಕ್ಯುಮೆಂಟ್ verification ಈ ತಿಂಗಳಲ್ಲ, ಮುಂದಿನ ತಿಂಗಳ ತನಕನೂ ನಡೆಯುತ್ತೆ ಕೆ ಎಸ್ ಆರ್ ಟಿ ಸಿದು. K S R T C document verification ಈ ತಿಂಗಳಲ್ಲ, ಇದೇ ಜೂನ್ ತಿಂಗಳು ಅಲ್ಲದೆ ಮುಂದಿನ ತಿಂಗಳು ಕೂಡ ನಡೆಯುತ್ತೆ. ಆದರೆ ಇದೇ ತಿಂಗಳು ಹದಿನಾರು ಹದಿನೇಳರಿಂದ ಯಾರ್ಯಾರು ಡಾಕ್ಯುಮೆಂಟ್ verification ಮುಗಿದಿದೆಯೋ ಅವರು ಅವ್ರಿಗೆ driving test, track test ಸ್ಟಾ sorry driving test start ಆಗ್ತಾ ಇದೆ ಸ್ನೇಹಿತರೆ. ಇದೇ ಹದಿನಾರು ಹದಿನೇಳು ಹದಿನೆಂಟರಿಂದ ಹಾಸನದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಕೂಡ ತಯಾರಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತಯಾರಿ ತಗೊಳ್ಳೋದು ಯಾವ ಥರ ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, ಯಾ ಪ್ರತಿಯೊಬ್ಬರು ಡ್ರೈವಿಂಗ ಮಾಡ್ತಾ ಇರಿ. ಡ್ರೈವಿಂಗ್ ಟಚ್ಚಲ್ಲಿದ್ದರೆ ನಿಮಗೆ ಪ್ಲಸ್ ಪಾಯಿಂಟು. ಇಲ್ಲ ಸರ್, ನಾನು ನನಗೆ ಡ್ರೈವಿಂಗ್ ಬರುತ್ತೆ, ಆದರೆ ಪ್ರೊಫೆಷನಲ್ ಅಲ್ಲ, ನಾನು ಅಪರೂಪಕ್ಕೆ ಮಾತ್ರ ಡ್ರೈವಿಂಗ್ ಮಾಡ್ತೀನಿ, ಬಟ್ ನನಗೆ ಡ್ರೈವಿಂಗ್ ಬರುತ್ತೆ. ಇಲ್ಲ ಸರ್, ನಾನು ಒಂದು ಹತ್ತು ಹತ್ತು ವರ್ಷ ಡ್ರೈವಿಂಗ್ ಮಾಡಿದ್ದೀನಿ, ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಹೇಳಿದ್ರೆ ಓಕೆ. ಆದರೆ ಇನ್ನು ಸರಿಯಾಗಿ ಡ್ರೈವಿಂಗೇ ಬರಲ್ದೆ ಬರಲ್ದೇ ಇರೋರು, ಇಲ್ಲ ನನಗೆ ಸ್ವಲ್ಪ ಗಾಡಿ ಓಡ್ಸೋಕೆ ಬರುತ್ತೆ ಸರ್, ನಾನು ಡ್ರೈವಿಂಗ್ ಟೆಸ್ಟ್ ತಗೊಂಡ್ರೆ ಆಗ್ಬೋದಾ ಅಂತ ಹೇಳಿದ್ರೆ ಖಂಡಿತ ನಿಮಗೆ ಫೇಲ್ಯೂರ್ ಆಗುವ ಚಾನ್ಸಸ್ಸು ಜಾಸ್ತಿ ಇದೆ ಸ್ನೇಹಿತರೆ. ಯಾರು ರೆಗ್ಯುಲರಾಗಿ ಈಗ school bus, lorry bus, Canter, ಮತ್ತೊಂದು ಮಗದೊಂದು ಟಾಟಾ ಎ ಸಿ ಏನೋ ಒಂದು ಯಾರಿಗೆ ಎಕ್ಸ್ಪೀರಿಯೆನ್ಸ್ ಇದೆಯೋ, ಯಾರು ಎದ್ದು ಬಿದ್ದು ಇದೇ ಕೆಲಸ ಮಾಡ್ತಾಯಿದ್ರೋ ಡ್ರೈವಿಂಗ್ ಟೆಸ್ಟ್ನ ಸಾರಿ ಡ್ರೈವಿಂಗ್ ಯಾರು ಮಾಡ್ತಾಯಿದ್ರೋ ಸ್ನೇಹಿತರೆ, ಎದ್ದು ಬಿದ್ದು ಲಾರಿ, ಬಸ್ಸು, ಕ್ಯಾಂಟ್ರು, ಕಾರು, ಟಾಟಾ ಎ ಸಿ ಯಾವುದೇ ಡ್ರೈವಿಂಗ್ ಮಾಡಿ ಸ್ನೇಹಿತರೆ, ಯಾರು ಎದ್ದು ಬಿದ್ದು ಡ್ರೈವಿಂಗ್ ಡ್ರೈವಿಂಗ್ ಮಾಡ್ತಾಯಿದ್ರೋ ಅವ್ರಿಗೆ ಅವರೇನಾದರೂ ತರಬೇತಿನ ತಕ್ಕೊಂಡಿದ್ದೇ ಆದಲ್ಲಿ, ನಿಮ್ಮ ಹತ್ರದಲ್ಲಿರುವಂಥ ಟ್ರೈನಿಂಗ್ ಸೆಂಟ್ರಲ್ಲಿ ತರಬೇತಿನ ತಕ್ಕೊಂಡಿದ್ದೇ ಆದಲ್ಲಿ ಇಂಥವರೇ ಆಗುವ ಚಾನ್ಸಸ್ಸು ಜಾಸ್ತಿ ಅಂತಲೇ ಹೇಳಲಿಕ್ಕೆ ನಿಮ್ಮ ಮುಂದೆ ಈ ವಿಡಿಯೋ ಮುಖಾಂತರ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ಸರ್, ನನಗೆ ಡ್ರೈವಿಂಗೇ ಬರಲ್ಲ, ಅಪರೂಪ ಗಾಡಿ ಓಡಿಸ್ತೀನಿ, ನಾನು ಪ್ರೊಫೆಷನಲ್ ಅಲ್ಲ, ನಾನು ಬೇರೆ ಕೆಲಸ ಮಾಡ್ತೀನಿ, ಯಾವ ಯಾವಾಗವಾಗ ಗಾಡಿ ಓಡಿಸ್ತೀನಿ, ನನಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂತ, ಇಲ್ಲ ಎಕ್ಸ್ಪೀರಿಯೆನ್ಸ್ ಇಲ್ಲ, ನಾನೊಂದು ವಾರ ತಗೋಬೋ ತಗೊಂಡು ಏನಾದರೂ ಮಾಡ್ಬೋದಾ, ಹತ್ತು ದಿನ ತಗೊಂಡು ಏನಾದರೂ ಮಾಡ್ಬೋದಾ, ಪಾಸ್ ಆಗ್ಬೋದಾ? ಸ್ನೇಹಿತರೆ, ಇದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ. ಫೇಲ್ ಆಗೋ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಇಲ್ಲಿ ಏನೇ ಟ್ರ್ಯಾಕ್ ಹೊಡೆದ್ರು ಸ್ನೇಹಿತರೆ, ನಿಮ್ಮ ಬುದ್ಧಿ ನಿಮ್ಮ ಕೈಲಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ, ನೀವು ಎಂಥ ಎಕ್ಸ್ಪೀರಿಯನ್ಸ್ ಆದರೂ ಕೂಡ ಫೇಲ್ ಆಗುವ ಚಾನ್ಸಸ್ ಇದೆ. ನಾನು ಹೇಳ್ತಾ ಇದ್ದೀನಿ, ಈಗ ನೀವು ಪ್ರೊಫೆಷನಲ್ ಡ್ರೈವರ್ ಆಗಿದ್ರೆ ನೀವು ಕೂಡ ಫೇಲ್ ಆಗುವ ಚಾನ್ಸಸ್ ಇದೆ. ಇಲ್ಲಿ ತರಬೇತಿ ತಕ್ಕೊಂಡವರೆಲ್ಲ ಪಾಸ್ ಆಗಲ್ಲ. ನೀವು ಟ್ರೈನಿಂಗ್ ಸೆಂಟ್ರಲ್ಲಿ ಹದಿನೈದು ದಿನ, ಇಪ್ಪತ್ತು ದಿನ, ಒಂದು ತಿಂಗಳು ತಗೊಳ್ಳಿ, ಆದರೂ ಕೂಡ ಪಾಸ್ ಆಗೋದಿಲ್ಲ ಕೆಲವರು ಸ್ನೇಹಿತರೆ. ನಲ್ವತ್ತೈದ್ರ ಮೇಲೆ ದಾಟೋದಿಲ್ಲ, ನಲ್ವತ್ತರ ಮೇಲೆ ದಾಟೋದಿಲ್ಲ ಸ್ನೇಹಿತರೆ. ಪ್ರೊಫೆಷನಲ್ ಡ್ರೈವರ್ ಆದರೂ ಕೂಡ ದಾಟಲ್ಲ. ಹಾಗಾಗಿ ನೀವು ಎಲ್ಬೋರ್ಡ್ಗಳಾಗಿ ಅಪರೂಪಕ್ಕೆ ಗಾಡಿ ಓಡಿಸಿದ್ರೆ ಯಾವುದೇ ಕಾರಣಕ್ಕೂ ಪಾಸ್ ಆಗೋ ಚಾನ್ಸಸ್ಸು ತುಂಬ ತೀರಾ ಕಡಿಮೆ ಅಂತ ಹೇಳ್ತಾ ಸ್ನೇಹಿತರೆ, ಹಾಗಾಗಿ ದಯವಿಟ್ಟು ಯಾರ್ಯಾರು ಪಾ ಡಾಕ್ಯುಮೆಂಟ್ verification ಪಾಸ್ ಆಗಿರೋ ದಯವಿಟ್ಟು ಡ್ರೈವಿಂಗ್ ಟೆಸ್ಟಲ್ಲಿರಿ, ಟಚ್ಚಲ್ಲಿರಿ, ಆದಷ್ಟು ಯಾವ್ದಾದ್ರು ಗಾಡಿಗಳನ್ನ ಓಡಿಸ್ತಾ ಇರಿ. ಯಾವುದೋ ಕಾರ್ನಾದ್ರೂ ಓಡಿಸಿ, ಅಟ್ಲೀಸ್ಟ್ ಒಂದು ಕಾರ್ನಾದ್ರು ಓಡಿಸ್ಕೊಂಡಿರಿ ಸ್ನೇಹಿತರೆ. ಆದಷ್ಟು ದೊಡ್ಡ ಗಾಡಿ ಓಡ್ಸೋಕ್ಕೆ ಪ್ರಯತ್ನ ಪಡಿ. ಆಗಲಿಲ್ಲ ಅಂತ ಹೇಳಿದ್ರೆ ಒಂದು ಕಾರ್ ಟಚ್ಚಲ್ಲಾದ್ರೂ ಇರಿ, ಕಾರ್ನಾರು ಓಡಿಸ್ಕೊಂಡಿರಿ ಎದ್ದು ಬಿದ್ದು. ಓಲಾ, ಊಬರ್ ಮತ್ತೊಂದು ಮಗದೊಂದು ರೆಗ್ಯುಲರಾಗಿ ಓಡಿಸ್ತಾ ಇದ್ರೆ ಖಂಡಿತ ನಿಮಗೆ ಏನೋ ಒಂದು ಆಗುತ್ತೆ. ನನಗಿಲ್ಲ ಸರ್, ನಾನು ಅಪರೂಪಕ್ಕೆ ಗಾಡಿ ಓಡಿಸೋದು, ನಾನು ಒಂದು ತಿಂಗಳು ತಗೋತೀನಿ, ಎರಡು ತಿಂಗಳು ತಗೋತೀನಿ, ನೀವು ಆರು ತಿಂಗಳು ತಗೊಂಡ್ರು ಕೂಡ ಆಗಲ್ಲ ಸ್ನೇಹಿತರೆ, ಅದಂತೂ ತಿಳ್ಕೊಳ್ಳಿ. ಈ ವಿಚಾರನ ನಿಮ್ಮ ಮುಂದೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ನಾನು ಹೇಳ್ದಾಗೆ ಇದೇ ತಿಂಗಳು ಹದಿನಾರು ಹದಿನೇಳರಿಂದ ಆಲ್ಮೋಸ್ಟ್ ಸ್ಟಾರ್ಟ್ ಆಗ್ತಾ ಇದೆ ಡ್ರೈವಿಂಗ್ ಟೆಸ್ಟು. ಈಗ ಯಾರ್ಯಾರು ಡಾಕ್ಯುಮೆಂಟ್ verification ಪಾಸ್ ಆಗಿದ್ರೆ ಎಲ್ರಿಗೂ ಅಭಿನಂದನೆಗಳು. ಮತ್ತು ಮುಂದೆ ಯಾರ್ಯಾರು ಡಾಕ್ಯುಮೆಂಟ್ verification ಇದೆ ದಯವಿಟ್ಟು ಡ್ರೈವಿಂಗ್ ಟೆಸ್ಟು ಹಳೇದು ಹೊಸದು ಜೊತೆಗೆ ಡಿ ಎಲ್ ಎಕ್ಸ್ಟ್ರಾಕ್ಟು ತಗೊಂಡೋಗಿರಿ. ಡ್ರೈವಿಂಗ್ ಡ್ರೈವಿಂಗು ಹಳೇದು ಇರಲಿ ಹೊಸದು ಇರಲಿ, ಅದ್ರ ಜೊತೆಗೆ ಡ್ರೈವಿಂಗು ಡಿ ಎಲ್ ಎಕ್ಸ್ಟ್ರಾಕ್ಟ್ನು ತಗೊಂಡೋಗಿರಿ ಸ್ನೇಹಿತರೆ. ಸಾಧ್ಯವಾದರೆ ನೀವು ಯಾರ್ಯಾರು ಕಂಡಕ್ಟರ್ ಲೈಸೆನ್ಸ್ ಮಾಡಿಸಿದ್ರೆ, ರಿನ್ಯೂವಲ್ ಮಾಡಿಸ್ಕೊಂಡು ಲೈಸೆನ್ಸ್ ಮಾಡಿಸ್ಕೊಂಡಿದ್ರೆ, ಏನಾದರೂ ತುಂಬ ಗ್ಯಾಪ್ ಕೊಟ್ಟಿದ್ರೆ, ಒಂದು ವರ್ಷ ಏನಾದರೂ ಅದು ನಿಮ್ಮ ಕಂಡಕ್ಟರ್ ಲೈಸೆನ್ಸ್ ಎಕ್ಸ್ಪೈರ್ ಆಗಿ ಒಂದು ವರ್ಷ ಎರಡು ವರ್ಷ ಗ್ಯಾಪ್ ಕೊಟ್ಟಿದ್ರೆ ದಯವಿಟ್ಟು ಅದ್ರದ್ದು ಕೂಡ ನಿಮ್ಮ ಸೇಫ್ಟಿಗೆ ಅಂತ ಸೇಫ್ಟಿಗೆ ಅಂತ ಹೇಳ್ತಿರೋ ಸ್ನೇಹಿತರೆ, ನಿಮ್ಮ ಸೇಫ್ಟಿಗೆ ಅದನ್ನು ಕೂಡ ಎಕ್ಸ್ಟ್ರಾ ತಗೊಂಡೋಗಿರಿ. ನಿಮ್ಮ ಡಿ ಎಲ್ಲು ಹಳೇದು ಹೊಸದು ರಿನ್ಯೂವಲ್ ಆಗಿರೋಕ್ಕಿಂತ ಮುಂಚೆ ಮತ್ತು ರಿನ್ಯೂವಲ್ ಆದ್ಮೇದು ಇದು ಹಳೇದು ಹೊಸದು ಸ್ನೇಹಿತರೆ. ಕಂಡಕ್ಟರ್ ಲೈಸೆನ್ಸು ಅಷ್ಟೇ, ಹಳೇದು ಹೊಸದು ರಿನ್ಯೂವಲ್ ಮಾಡಿಸಿರೋಕ್ಕಿಂತ ಮುಂಚೆ ಮಾಡಿಸಾದ್ಮೇಲೆ ಹಳೇದು ತಗೊಂಡೋಗಿರಿ, ಎರಡೂ ಕೂಡ ಎಕ್ಸ್ಟ್ರಾ ತಗೊಂಡೋಗಿರಿ. ಮತ್ತು ಕನ್ನಡ ಮಾಧ್ಯಮ ಗ್ರಾಮೀಣ ಅಭ್ಯರ್ಥಿ ಹೊಸದಾದ್ರೂ ಆಗುತ್ತೆ, ಈಗ ಬರ್ಸ್ಕೊಂಡು ಹೋದ್ರು ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಬಾಕಿ ಎಲ್ಲ ಹಳೇದೇ ಇರಲಿ. ನಿಮ್ಮದೇನು ಆರ್ ಡಿ ನಂಬರ್ ಸಂಖ್ಯೆ ಇರ್ತದೆ, ಎರಡು ಸಾವಿರದ ಇಪ್ಪತ್ತು ಏನು ಒಳಗಡೆ ಹಾಕಿದ್ರೆ ಸ್ನೇಹಿತರೆ, ಅದ್ರದ್ದೆಲ್ಲ ಆರ್ ಡಿ ನಂಬರು ಕರೆಕ್ಟ್ ಇರಲಿ, ಎಲ್ಲ ಹಳೇದೇ ಇರಲಿ. ಎಲ್ಲ ಒಂದೊಂದು ಸೆಟ್ಸ್ ತಗೊಂಡೋಗಿರಿ, ಒಳ್ಳೆ ಜೆರಾಕ್ಸ್ ಮಾಡಿಸ್ಕೊಂಡೋಗಿ. ಪ್ರೆಸೆಂಟು ನೀವು ಇವಾಗಿರೋ ಫೋಟೋ ತಗೊಂಡೋಗಿ, ದಯವಿಟ್ಟು ಯಾರು ಕೂಡ ಹಳೆ ಫೋಟೋನ ತಗೊಂಡು ಹೋಗಬೇಡಿ. ಪ್ರೆಸೆಂಟ್ ಏನಿದ್ದೀರಾ ಕರೆಂಟ್ ಫೋಟೋ, ನೀವು ಏನು ಇದ್ದೀರಾ ಇವತ್ತೀಗ ನಾಳೆ ಅದೇ ನನಗೆ ದಯವಿಟ್ಟು ಈ ಪ್ರೆಸೆಂಟ್ ಏನು ಫೋಟೋ ಹೊಡ್ಸ್ಕೊಂಡು ಹೋಗಿ, ಒಂದು ಎರಡು ಮೂರು ಫೋಟೋ ತೊಗೊಂಡೋಗಿರಿ.
ಖಂಡಿತ ನಿಮ್ದು ಏನಿದೆ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಒಂದು ಫೈಲ್ ಮಾಡಿ ಇಟ್ಕೊಳ್ಳಿ. ನಿಮ್ಮದು ಏನಿದೆ ಡಾ ಇದು ಫೀಸ್ ಕಟ್ಟಿರೋದು, ಇದು ಪೋಸ್ಟ್ ಆಫೀಸಲ್ಲಿ ಫೀಸ್ ಕಟ್ಟಿರೋದು, ಇಲ್ಲ ನಿಮ್ಮ ಅರ್ಜಿ ಏನಾರು ತಗೊಂಡೋಗಿ ಅವ್ರೇನು ಕೇಳ್ತಾರೆ ಅದನ್ನು ಕೊಡಿ ಸ್ನೇಹಿತರೆ. ಇಷ್ಟ ಹೇಳಲಿಕ್ಕೆ ನಿಮ್ಮ ಮುಂದೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಟೆಕ್ನಿಕಲ್ ಅಸಿಸ್ಟೆಂಟ್ ಅವರು ತುಂಬ ಜನ ಕಾಲ್ ಮಾಡ್ತಿದ್ದಾರೆ, ಸೆಕೆಂಡ್ ಲಿಸ್ಟ್ ಯಾವಾಗ, ಅದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಇಲ್ಲ. ಮುಂದೆ ಒಂದಿನ ಗೊತ್ತಾದರೆ ತುಂಬ ಜನ ವೀಡಿಯೋ ಮಾಡ್ತಿದ್ದಾರೆ ಈ ವಿಚಾರವಾಗಿ, K S R T C ವಿಚಾರವಾಗಿ ತುಂಬ ಜನ ವೀಡಿಯೋ ಮಾಡ್ತಿದ್ದಾರೆ. ಅವ್ರಿಗೆ ಗೊತ್ತಿದ್ರೆ ನೀವು ಅವ್ರಿಗೆ ಫೋನ್ ಮಾಡಿ ಕೇಳಿ ತಿಳ್ಕೊಬೋದು. ವಿಷಯ ಯಾರು ಹೇಳಿದ್ರೇನು ಎಲ್ಲ ಒಂದೇ ಸ್ನೇಹಿತರೆ. ಅವ್ರಿಗೆ ಗೊತ್ತಿದ್ರೆ ಫೋನ್ ಮಾಡಿ ಕೇಳಿ. ಸದ್ಯಕ್ಕೆ ನನಗಂತೂ ಮಾಹಿತಿ ಇಲ್ಲ. ನಿಮಗೆ ಒಳ್ಳೆ ಪ್ಲಸ್ ಪಾಯಿಂಟ್ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಇದನ್ನು ಫಾಲೋ ಮಾಡಿದ್ರೆ ಖಂಡಿತ ಮುಂದೊಂದು ದಿನ ಯಾರ್ಯಾರು ನಿಮಗೆಲ್ಲ ಅನುಕೂಲ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ಯಾರು ಬೇಕಾದ್ರೂ ಕೆಲಸ ತಗೊಳ್ಳಿ ಸ್ನೇಹಿತರೆ. ಎಲ್ಲ ಹೋಗೋರು ಯಾರು ಕೂಡ ಇಲ್ಲಿ ಶ್ರೀಮಂತರಲ್ಲ, ಎಲ್ಲ ಕೂಡ ಬಡವರ ಮನೆ ಮಕ್ಕಳು ಅಂತ ಹೇಳಲಿಕ್ಕೆ ಈ ವಿಡಿಯೋ ಮುಖಾಂತರ ಇಷ್ಟಪಡ್ತೀನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೇನೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಿಮ್ಮ ಸ್ನೇಹಿತರು ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ, ಇನ್ನೂ ಯಾರ್ಯಾರಿಗೆ ಮೆಸೇಜ್ ಬಂದಿಲ್ಲ, ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಡಿಯೋನ ಮನ ಮುಟ್ಟುವಂತೆ ಶೇರ್ ಮಾಡಿ, ಮನ ಮುಟ್ಟುವಂತೆ ಶೇರ್ ಮಾಡಿ ಸ್ನೇಹಿತರೆ. ಖಂಡಿತ ಏನೋ ಒಂದಾಗುತ್ತೆ. ಆಲ್ the best, ಎಲ್ರಿಗೂ ಒಳ್ಳೆದಾಗಲಿ ಸ್ನೇಹಿತರೆ. ಇನ್ನೂ ಏನಾದರೂ ನಿಮಗೆ ಡೌಟ್ ಇದ್ದರೆ ಖಂಡಿತ ಮೆಸೇಜ್ ಮುಖಾಂತರ ತಿಳಿಸಿ, ಖಂಡಿತ ನಿಮಗೆಲ್ಲ ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ. ನಾನು ಡೈಲಿ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ. ಕಷ್ಟ ಅಂತ ಹೇಳಿದ್ರೆ ಏನಾದ್ರು ನನಗೆ ಒಂದು ಜೆ ಜೆನ್ಯೂನ್ ಆಗಿ ಏನಾದರೂ ವಿಷಯ ಸಿಕ್ಕಿದ್ರೆ ಮಾತಾ ಮಾತು ಮಾತ್ರ ಮಾತಾಡೋದು. ನನಗೆ ಇಲ್ಲಿ ದುಡ್ಡು ಮಾಡಬೇಕು, ಎಂಥ ದುಡ್ಡು ಬರ್ತಾ ಇಲ್ಲ, ಏನೂ ಇಲ್ಲ. ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ದುಡ್ಡು ಎಂಥ ದುಡ್ಡು ಇಲ್ಲ ಏನಿಲ್ಲ. ಗೊತ್ತಿರೋದು ನಿಮಗೆ ಹಂಚ್ಕೋತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.